Hi friends, welcome back to Nandini Anand vlogs in Kannada. ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ನಾನು ಅವ್ರನ್ನ ಕೇಳು ಬಂಗಾರಿ, ಹೇಗಿದ್ದೀರಾ ಅನ್ನೋ.
ನಾವು ಚೆನ್ನಾಗಿದ್ದೀವಿ.
ಓಹೋ, ಹೇಗಿದ್ದೀರಾ ನೀವು ಅಂತ ಕೇಳು ಅಂತಾರಲ್ಲ.
ನೀವು ಹೇಗಿದ್ದೀರಾ ಅಂತ.
ಅಯ್ಯೋ ರಾಮ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ ನಾವು?
ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಗೊತ್ತ?
ಬಂಡಿಕಾಲ ಬಂಡಿಕಾಲ ದೇವಸ್ಥಾನ.
ಅಯ್ಯೋ ಹೇಳ್ಬಿಟ್ಯಾ? ಹೋಗ್ತಾ ಹೋಗ್ತಾ ಹಂಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ, ಅವ್ರು ಆಲ್ರೆಡಿ ಹೇಳ್ಬಿಟ್ಲು.
ಅಜ್ಜಿ ಫೋನ್ ಮಾಡ್ತು. ಅಜ್ಜಿನೂ ಬರುತ್ತೆ ನೋಡಿ ರೈನ್ಬೋ.
ಹಾಂ, ಅಜ್ಜಿ ಫೋನ್ ಮಾಡ್ತೈತೆ. ಒಂದು ನಿಮಿಷ ಒಂದು ನಿಮಿಷ ರಿಸೀವ್ ಮಾಡ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡೋಣ ಇರು. ಅಲ್ಲ, ಅಮ್ಮ ಎಲ್ಲರೂ ರೆಡಿ ಆಗಿಬಿಟ್ಟಿದಾರಂತೆ. ಅಮ್ಮ ಕಾಲ್ ಮಾಡಿದ್ರು ಇವಾಗ. ಅಮ್ಮ ಮತ್ತು ವರ್ಷಿ ಮತ್ತು ವೈಭವ್, ವೈಷ್ಣವ್ ಎಲ್ಲ ಆಲ್ರೆಡಿ ರೆಡಿಯಾಗಿದ್ದಾರೆ. ನಾನು, ಆನಂದ, ಪಾಪು ಇಲ್ಲಿಂದ ಇವಾಗ ಹೊರಡ್ಬೇಕು ನಾವು. ಸೊ ಇವಾಗ ಟೈಮ್ ಬಂದು 11:50 ಆಗಿದೆ ಆಲ್ರೆಡಿ. ಸೊ 12 o'clock ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ಏನಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಗೊತ್ತಾ? ಬಂಡಿ ಕಾಳಮ್ಮನ ದೇವಸ್ಥಾನ ಬಂದು ತುಂಬ ಪವರ್ಫುಲ್ ದೇವಸ್ಥಾನ ಒಂದು. ಮತ್ತು ಇನ್ನೊಂದು ಏನಂತಂದರೆ, ಮೊದಲೆಲ್ಲ ನಾನು ಈ ದೇವಸ್ಥಾನಕ್ಕೆ ಬಂದು ಆಲ್ಮೋಸ್ಟು ಒಂದು 8-9 ವರ್ಷದಿಂದ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ನಮಗೆ ಶೇಖರ್ ಸರ್ ಅಂತ ಇದ್ದಾರೆ ಒಬ್ಬರು, ಅವರು ಈ ದೇವಸ್ಥಾನನ ಪರಿಚಯ ಮಾಡಿಸಿದ್ದು ನಮಗೆ, ಎಲ್ಲಿರೋದು ಏನು ಎತ್ತ ಅಂತ ಅಂದ್ಬಿಟ್ಟು. ಏನಕ್ಕೆ ನಾವಿಲ್ಲಿ ಫಸ್ಟು ಹೋಗಿದ್ದಿದ್ದು ನಾನು ಅಂತ ಹೇಳಿದ್ರೆ, ನನಗೆ ನಾನು ಸೆಕೆಂಡ್ PUC ಏನೋ ಓದ್ತಾ ಇದ್ದೆ. ಆವಾಗ ಕಾಲು ಇಷ್ಟಿಷ್ಟು ದಪ್ಪ ಊದ್ಬಿಟ್ಟಿತ್ತು ಇದ್ಕಿದಂಗೆನೇನೆ, ಏನಂತ ಗೊತ್ತಿಲ್ಲ. ಹೊಸ ಚಪ್ಪಲಿ ತೊಗೊಂಡಿದ್ದೆ, ಹೊಸ ಚಪ್ಪಲಿನ ಹಾಕೊಂಡಿದ್ದಷ್ಟೇ. ಹೊಸ ಚಪ್ಪಲಿ ಹಾಕೊಂಡು ಮಾರನೇ ದಿನದಿಂದನೇ ಕಾಲು ಇಷ್ಟಿಷ್ಟು ದಪ್ಪ ಊದ್ಬಿಟ್ಟಿತ್ತು. ಒಂದು ಕಾಲು ಮಾತ್ರ ಊದಿತ್ತು, ಎರಡು ಕಾಲು ಊದಿರಲಿಲ್ಲ. ಇದ್ಯಾಕೆ ಹಿಂಗೆ ಊದಿದೆಲ್ಲ, ಮೋಸ್ಟ್ಲಿ ಚಪ್ಪಲಿ ಏನಾದರೂ ಕಚ್ಚಿರಬೇಕು, ಅದಕ್ಕೆ ಸ್ವಲ್ಪ ಏನಾದರೂ ಇದಾಗ್ತಿದೆಯೇನೋ ಅಂತ ನಾವು ಸುಮ್ಮನೆ ಆದ್ವಿ. ಆಮೇಲೆ ನೋಡಿದ್ರೆ ಎರಡು ಕಾಲು ಊದಕ್ಕೆ ಸ್ಟಾರ್ಟ್ ಆಯಿತು. ಒಂದಿನ ಓಕೆ, ಎರಡು ದಿನ ಓಕೆ, 3 ದಿನ ಆಯಿತು, ಏನೂ ಆಗ್ತಾಯಿಲ್ಲ. ಏನಕ್ಕೆ ಹಿಂಗೆ ಊದಿದೆ ಅಂತ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ ನಾವು. ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ನೋಡಿ ಈ ಥರ ಕಾಲೆಲ್ಲ ಹಿಂಗೆ ಊದಿದೆ ಅಂತ ತೋರಿಸಿದ್ವಿ. ಅದಕ್ಕೆ ಅವ್ರೇನು ಹೇಳಿದ್ರು, ಇದನ್ನು ಒಂದು ಕ್ರೀಮು ಮತ್ತು ಒಂದು ಟ್ಯಾಬ್ಲೆಟ್ ಕೊಡ್ತೀನಿ, ಅದನ್ನು ತೊಗೊಳ್ಳಿ, ಅದು ಊತ ಕಡಿಮೆ ಆಗುತ್ತೆ, ಇಲ್ಲ ಅಂತಂದರೆ ನೆಕ್ಸ್ಟು ಎಕ್ಸ್ರೇ ಮಾಡಿಸ್ಬೇಕಾಗತ್ತೆ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಅದನ್ನು ಕ್ರೀಮ್ ಕೊಟ್ಟರು. ಇದೆಲ್ಲ ಹಚ್ಕೊತಾ ಇದ್ದೆ. ಎಷ್ಟು ಆಲ್ಮೋಸ್ಟ್ 10 ದಿನವೇ ಆಗೋಯ್ತು, ವಾಸಿನೇ ಆಗಿಲ್ಲ, ಹಂಗೆ ಇತ್ತು ಕಾಲು ಊತ. ಮತ್ತು ಹಿಂಗೆ ಹೆಜ್ಜೆ ಇಟ್ಟರೆ ಒಳ್ಳೆ ಕುಂಟ್ರು ನಡಿತೀವಿ ಗೊತ್ತಾ, ಆ ಥರ ಆಗ್ತಾಯಿತ್ತು ನನಗೆ. ಸೊ ಏನಕ್ಕೆ ಹಿಂಗಾಗ್ತಿದೆ, ಏನಕ್ಕೆ ಹಿಂಗಾಗ್ತಿದೆ ಅಂತ ನನಗೂ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಒಂದಿನ ನಾವು ಶೇಖರ್ ಸರ್ ಅನ್ನೋರ ಮನೆಗೆ ಹೋಗ್ತಿದ್ವಿ ಯಾವಾಗ್ಲೂ. ಅಂದರೆ ನಾನು ಹೇಮಕ್ಕ ಯಾವಾಗೂ ಅಲ್ಲಿ ಹೋಗಿ, ಅಲ್ಲಿ ದೇವರಿದೆ, ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಅವರು ಏನಾದರೂ ಅಂದ್ಕೊಂಡ್ರೆ ಅದು ನಡೆಯುತ್ತೆ ಅಲ್ಲಿ. ಸೊ ಆ ಥರ ಇತ್ತದು. ಸೊ ಅದರಿಂದ ನಾವೇನು ಮಾಡಿದ್ವಿ, ಅಲ್ಲಿ ಹೋಗ್ಬಿಟ್ಟು ನಾವು ಅಂಕಲ್ ಅಂತ ಕರಿತಿದ್ವಿ ಅವ್ರನ್ನ. ಅಂಕಲ್ ನೋಡಿ ಕಾಲು ಹಿಂಗಾಗಿದೆ ಏನಕ್ಕೆ ಅಂತ ಗೊತ್ತಿಲ್ಲ ಅಂದರು. ಅವರಂದರು 3 ಅಮಾವಾಸ್ಯೆ ಮರಿದೀರಾ, ನಾನೊಂದು ದೇವಸ್ಥಾನ ಹೇಳ್ತೀನಿ ಅಲ್ಲಿ ಹೋಗ್ಬಿಟ್ಟು ಬಾ ಅಮ್ಮ ಅಂದರು. ಅದಕ್ಕೆ ಹೌದಾ ಏನಕ್ಕೆ ಈ ಥರ ಆಗಿದೆ ಅಂತ ಕೇಳಿದೆ ನಾನು. ಅದಕ್ಕೆ ಅವ್ರೇನು ಹೇಳಿದ್ರು, ಮೋಸ್ಟ್ಲಿ ಎಲ್ಲರೂ ದಾಟಿದ್ಯಾ ನೀನು, ಅದಕ್ಕೆ. ನಂಗೆ ಅಲ್ಲಿವರೆಗೂ ಏನು ಅಂತಲೇ ಗೊತ್ತಿಲ್ಲ ದಾಟು ಅಂದರೆ ಅಂತ. ಸೊ ನಾನು ಕೇಳಿದೆ, ಈ ದಾಟಂದರೆ ಏನು ಅಂತ. ಅಂದರೆ ಕೆಲವೊಬ್ಬರು ದೃಷ್ಟಿ ತಗ್ಸಿ ಎಲ್ಲರೂ ದಾಟಿರ್ತಾರೆ, ಅಂದರೆ ನಿಂಬೆಹಣ್ಣು ಅದೆಲ್ಲ ಮಂತ್ರ ಸಾಕಿರ್ತಾರೆ. ಸೊ ಅದನ್ನೇನಾದರೂ ನೀವೇನಾದ್ರು ದಾಟಿದ್ರೆ ಆ ಥರ ನಿನ್ಗೆ ಹಿಂಗಾಗತ್ತೆ ಅಂತ ಅಂದರು. ನಾನು ಏನಿದು ಹಿಂಗೆ ಹೇಳ್ತಿದಾರಲ್ಲ ಅಂತ ನನಗೂ ಅಷ್ಟು ಇದಿರಲಿಲ್ಲ. ಹೌದಾ ಸರಿ ನೋಡೋಣ ಹೋಗಿ ಬರ್ತೀನಿ, ಎಲ್ಲಿ ಅಡ್ರೆಸ್ ಕೊಡಿ ಅಂತ ಹೇಳಿದೆ. ಆವಾಗ ಅಡ್ರೆಸ್ ಹೇಳಿದ್ರು. ಸೊ ನಾನು ಫಸ್ಟು ಹೋದಾಗ ನನಗೆ ಎಲ್ಲೂ ಅಡ್ರೆಸ್ ಗೊತ್ತಿರಲಿಲ್ಲ. ನಮ್ಮ ರಾಜು ಅಣ್ಣ ಇದ್ದಾರೆ ಗೊತ್ತಾ, ನಮ್ಮ ರಾಜು ಅಣ್ಣನೇ 3 ವಾರ ಮಿಸ್ ಮಾಡ್ದಿರಾ ನಮ್ಮನ್ನು ಕರ್ಕೊಂಡೋಗಿದ್ದು. ಬರೀ ಡಾಕ್ಟರ್ನೇ ನಂಬೋಕ್ಕಾಗಲ್ಲ, ಈ ಥರದ್ದು ಒಂದು ಕೂಡ ಪವಾಡ ಅನ್ನೋದು ಕೂಡ ಇರುತ್ತೆ. ಈ ದೇವಸ್ಥಾನ ಅಷ್ಟು ಪವರ್ಫುಲ್ಲು. ನೀವೆಲ್ಲರೂ ಕೇಳಿರ್ತೀರ, ಯಾರ್ಯಾರು ಈ ಥರ ಕಾಲು ನೋವಿಂದ ಎಲ್ಲ ತುಂಬ ನೋವ್ತಾ ಇದೆ, ನಾವು ಅಷ್ಟು ಹಾಸ್ಪಿಟಲ್ಗೆ ತೋರಿಸಿದ್ರು ಸರಿ ಹೋಗ್ತಾ ಇಲ್ಲ ಅಂತೇನಾದ್ರು ಇದ್ದವರು ಬೇಕಂದರೆ ಒಂದ್ಸಲಿ ಈ ದೇವಸ್ಥಾನಕ್ಕೂ ಕೂಡ ಹೋಗಿ ಬನ್ನಿ, ಒಳ್ಳೇದಾಗತ್ತೆ. ಇವಾಗೂ ಅಷ್ಟೇ, ಈಗ ನಾವೇನಕ್ಕೆ ಹೋಗ್ತಾ ಇದೀವಿ ಅಂತೇಳಿ ಸೇಮ್ ಹಂಗೆ ನಮ್ಮಮ್ಮಂಗೆ ಕೂಡ ಹಂಗೆ ಆಗ್ತಿದೆ. ಅಂದರೆ ಅವ್ರಿಗೆ ಕಾಲು ಊದಿಲ್ಲ, ಏನಾಗಿದೆ ಅಂದರೆ ಕಾಲು ಬಂದು ಕಾಲಿಟ್ರೆ ಸ್ವಲ್ಪ ಕುಂಟೋ ಥರ ನಡೀತಿದ್ದಾರೆ. ನನ್ನ ತಂಗಿ ನನ್ನ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋದ್ಲು, ಶುಗರ್ ಏನಾದ್ರು ಇದೆಯೋ ಏನೋ, ಅದಕ್ಕೇನಾರು ಹಿಂಗೆ ಆಗ್ತಿದೆಯೇನೋ, ಏಜ್ ಆಯ್ತಲ್ಲ, ಸೊ ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆಲ್ಲ ಕರ್ಕೊಂಡು ಹೋದ್ಲು. ಅವರು ಒಂದ್ಸಲಿ ಎಕ್ಸ್ರೇ ಮಾಡಿಸಿ ಅಂದರು. ಸೊ ಎಕ್ಸ್ರೇ ಎಲ್ಲ ಮಾಡಿಸಿದ್ದಾಯಿತು, ಏನೂ ಹೇಳ್ತಾ ಇಲ್ಲ. ಡಾಕ್ಟ್ರ್ ಏನು ಹೇಳಿದ್ರು, ಒಂದೇನೋ ಒಂದು ಲವಣ ಒಂದು ಇದು ಬರುತ್ತಲ್ಲ ಉಪ್ಪು ಥರದ್ದು, ಅದನ್ನು ನೀರಲ್ಲಿ ಹಾಕಿ ಡೈಲಿ ಇಟ್ಕೊಳ್ಳಿ, ಕಾಲು ನೀರಲ್ಲಿ ಇಟ್ಬಿಟ್ಟು ಹೇಳಿ ಅಂತ ಹೇಳಿದಾರಂತೆ. ಅದಲ್ದಿರ ಅದೇನೋ ಶುಗರ್ ಚಪ್ಪಲ್ ಅಂತಲೇ ಏನೋ ಬರುತ್ತಂತಲ್ಲ, ಅಲ್ಲ ಡಯಾಬಿಟಿಕ್ ಚಪ್ಪಲ್, ಆ ಡಯಾಬಿಟಿಕ್ ಚಪ್ಪಲ್ ಕೂಡ ತೊಗೊಳ್ಳಿ ಅಂತ ಹೇಳಿದ್ರಂತೆ. ಸೊ ನನ್ನ ತಂಗಿ ಅದನ್ನು ಕೂಡ 2 ಜೊತೆ ತೊಗೊಬಂದು ಕೊಟ್ಟಿದ್ದಾಳೆ. ಅದನ್ನು ಹಾಕೊಂಡು ಬೆಳಗ್ಗೆ ಮನೇಲಿ ಓಡಾಡೋದಕ್ಕೊಂದು ಹೊರಗಡೆಗೊಂದು ಅಂತ ತೊಗೊಂಬಂದಿದ್ದಾಳೆ. ಸೊ ಇವಾಗ ಏನಾಗಿದೆ, ಅದನ್ನು ಕೂಡ ಆದ್ರೂ ಇನ್ನೂ ನೋವು ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ನಾನು ಅಂದೆ, ಅಮ್ಮ ಆಯಿತು ಇವಾಗ ಹೆಂಗಿರೋ ಫಸ್ಟು ಡಾಕ್ಟ್ರದೆಲ್ಲ ತೋರಿಸಿದ್ದೀವಿ, ಸೊ ಇವಾಗ ಡೈರೆಕ್ಟಾಗಿ ಹೋಗಿ ಒಂದ್ಸಲಿ ಒಂದು ಇದನ್ನು ನೋಡ್ಕೊಂಡು ಬಂದ್ಬಿಡೋಣ, ನನಗೂ ಹಿಂಗೆ ಆಗಿತ್ತಲ್ವಾ ಲಾಸ್ಟ್ ಟೈಮು, ಅಂದರೆ ಈಗೊಂದು 8-9 ವರ್ಷದಿಂದ ಹಿಂಗೆ ಆಗಿತ್ತಲ್ಲ, ಇದನ್ನು ಒಂದು ನೋಡ್ಕೊಂಡು ಬಂದ್ಬಿಡೋಣ ಬಾ ಅಂತ ಅಂದ್ಬಿಟ್ಟು ಇವಾಗ ಹೇಳಿದ್ದೀನಿ. ಸೊ ಅಮ್ಮ ಅದಕ್ಕೆ ರೆಡಿಯಾಗಿದ್ದೀನಿ, ಇನ್ನೇ ಎಷ್ಟೊತ್ತಿಗೆ ಬರ್ತೀಯಾ ಅಂತ ಕೇಳಿದ್ರು. ಆಮೇಲೆ ಅದಕ್ಕೆ ಇಲ್ಲಿಂದ ನಾವು 3 ಜನ ಹೋದರೆ ಅಲ್ಲಿ ಅವ್ರು 4 ಜನ ರೆಡಿಯಾಗಿರ್ತಾರೆ. ಹಂಗೆ ಹೋಗ್ಬಿಟ್ಟು ಒಂದು ತಡೆ ಹೊಡ್ಸ್ಕೊಂಡು ಬಂದ್ಬಿಡೋಣ, ನೋಡೋಣ. ಎಲ್ಲ ಒಂದೊಂದು ಥರ ನೋಡಬೇಕಲ್ವಾ, ಎಲ್ಲ ಡಾಕ್ಟ್ರನ್ನೂ ನೋಡೋಕ್ಕಾಗಲ್ಲ, ಬರೀ ದೇವರು ಅನ್ನೋಕ್ಕೂ ಆಗಲ್ಲ, ಎರಡೂ ಮಾಡಬೇಕು. ಯಾವುದ್ರಲ್ಲಿ ಹೋಗುತ್ತೋ ಯಾರಿಗೂ ಗೊತ್ತು. ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಸುಮ್ಮನೆ ಇರಲಾರ್ದಿರ ಇರುವೆ ಬಿಟ್ಕೋತಾರೆ ಅಂತಾರಲ್ಲ, ಹಂಗೆ ಈ ಆನಂದ ಸುಮ್ಮನೆ ಇಲ್ದಿರ ಏನು ಮಾಡೋ ನನ್ನ ಸ್ಟುಡಿಯೋಗೆ ಬಿಟ್ಬಿಟ್ಟು ಬರ್ತಾ ಇದ್ದಾನಂತೆ. ಅವಾಗ ಏನಾಯ್ತು ಬಂಗಾರಿ ಪಪ್ಪಂಗೆ,
ನಾಯಿ ಕಚ್ಬಿಡ್ತು.
ಸುಮ್ಮನೆ ಬರ್ತಾ ಇದ್ದಾನೆ ಒಂದು ಪಾಡು, ನನ್ನ ಹಿಂಗೆ ಬಿಟ್ಟುಬಿಟ್ಟು ಹಿಂಗೆ ಬರ್ತಾ ಇದ್ದಾನೆ, ನಾಯಿ ಕಚ್ಬಿಟ್ಟಿದೆ. ಸೊ ಅದೇನಾಗಿತ್ತು, ಫುಲ್ಲು ಹಿಂಗೆ ಬಾಯಿ ಹಾಕ್ಬಿಟ್ಟಿದೆ, ಕಾಲು ಇದ್ರ ಸಮೇತನೇ ತಕ್ಕೊಂಬಿಟ್ಟಿದ್ದಾರೆ. ಅದು ಅಂದರೆ ಸದ್ಯ ಪ್ಯಾಂಟ್ ಗಟ್ಟಿ ಪ್ಯಾಂಟ್ ಹಾಕಿದ್ದಾನೆ, ಅದರಿಂದ ಇಲ್ಲಂದಿದ್ರೆ ಫುಲ್ಲು ಏನು ಮಾಂಸ ಖಂಡನೇ ಕಿತ್ಕೊಬಂದಿರೋದೇನೋ ಹಂಗಾಗ್ತಿತ್ತು ಅನ್ಸುತ್ತೆ.
ಅದೇನಾಗುತ್ತೆ ಫುಲ್ಲು ಹಿಂಗೆ ಹಲ್ಲು ಬೇರೆ ಹಿಂಗೆ ಬಿದ್ದುಬಿಟ್ಟಿದೆ ಫುಲ್ಲು. ಸೊ ಅದಕ್ಕೆ ಆಮೇಲೆ ಅಲ್ಲಿಂದ
ದೊಡ್ಡ ನಾಯಿ ದೊಡ್ಡದಿಷ್ಟಪ್ಪದು.
ಅಯ್ಯೋ ಅವ್ನು ಹೇಳು ಇಲ್ಲ, ನಾನು ಭಯ ಪಟ್ಕೊತೀನಿ ಹಂಗೆ ಬಂದ್ಬಿಡ್ತೀನಿ ಅಂದ್ಬಿಟ್ಟು. ಆಮೇಲೆ ಅಲ್ಲಿಂದ ಬಂದವನೇ ನಮ್ಮ ಸತೀಶ್ ಅಣ್ಣ ಅಂತಿದ್ದಾರೆ, ಆನಂದ್ ಅವ್ರ ಫ್ರೆಂಡು, ಅಲ್ಲೋಗಿದ್ದಾರೆ. ಈ ಥರ ಹಿಂಗಾಗೋಯ್ತು ಪಾಪ, ಅಣ್ಣ ಮಾಡ್ತಾರೋ ಕೆಲಸ ಎಲ್ಲ ಬಿಟ್ಟು ನಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಕೊಡ್ಸಿದ್ರಂತೆ. ಬೇರೆ ಎಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ ಜರಗನಹಳ್ಳಿಲಿ, ಅಂದರೆ ಯಲಚೇನಹಳ್ಳಿ ಹತ್ರ, ಅಲ್ಲಿ ಕರ್ಕೊಂಡೋದ್ರಂತೆ. ಯಾರೇ ಆಗಲಿ ನಾಯಿ ಕಚ್ಚಿತು ಅಂದರೆ ಪ್ರೈವೇಟ್ ಹಾಸ್ಪಿಟ್ಲಿಗಿಂತ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ, ಓಕೆನಾ? ಈ ಥರ ಆಯಿತು. ಆಮೇಲೆ ಅದು ಏನು ಮೂರು ಮೂರು ದಿನಕ್ಕೆ ಎರಡೆರಡು ಇಂಜೆಕ್ಷನು, ಅಂದರೆ ಒಂದೇ ಇಂಜೆಕ್ಷನು ಈ ಕೈಗೆ ಅರ್ಧ ಈ ಕೈಗೆ ಅರ್ಧ ಕೊಡ್ತಾರಂತೆ. ಸೊ ಟೋಟಲಾಗಿ ಇವಾಗ ಒಂದು ಎರಡು ಮೂರು ಇಂಜೆಕ್ಷನ್ ಆಗಿದೆ. ಇನ್ನೂ ಒಂದು ಇಂಜೆಕ್ಷನ್ ಆದಮೇಲೆ ಮತ್ತೆ 14 ದಿನ ಬಿಟ್ಟು ಇನ್ನೂ ಒಂದು ಇಂಜೆಕ್ಷನ್ ತೊಗೊಳ್ಬೇಕು. ನೋಡಿ, ಇರ್ಲಾರ್ದ್ರೆ ಇರುವೆ ಬಿಟ್ಕೊಳ್ಳೋದು ಅಂದರೆ ಹಿಂಗೆ. ಏನು ಮಾಡ್ತಾನೆ ಗೊತ್ತೇ ಅವನು, ಸರಿಯಾಗಿ ಹೋಗ್ತಾ ಇರ್ತಾನೆ, ನಾಯಿ ಏನಾರು ಇದ್ರೆ ಪಕ್ಕಕ್ಕೆ ಹೋಗ್ತಾನೆ.
ಅಮ್ಮ ಅಪ್ಪ ಅವಾಗೋಷ್ಟಿಂಗ್ ಗೊತ್ತಿಯತ್ತೆ ಮತ್ತೆ ಅನ್ನತ್ತೆ.
ಅದಕ್ಕೆ ನಾಯಿನ ಒಬ್ಬೊಬ್ರಿಗೆ ಇಷ್ಟ ಇಲ್ಲ ಅಂತಲ್ಲ. ಇಲ್ಲೊಂದು ಐತೆ ನೋಡಿ ನಾಯಿ ರಾಣಿ, ಇವಳಿಗೂ ನಾಯಿ ಅಂದರೆ ತುಂಬ ಇಷ್ಟ. ಅದಕ್ಕೆ ನನಗೆ ಭಯ, ಎಷ್ಟೇ ಮುದ್ದು ಮಾಡ್ಬೋದು ಏನೇ ಆಗ್ಬೋದು. ಒಂದು ಪಕ್ಷ ಬೆಕ್ಕಿಟ್ಕೋಬಾರ್ದು ಅಂತಾರೆ, ಬಟ್ ಆದರೆ ಬೆಕ್ಕು ಕಚ್ಚಿದ್ರೆ ಏನೂ ಆಗಲ್ಲ, ಬಟ್ ನಾಯಿ ಕಚ್ಚಿದ್ರೆ 18 14 ಇಂಜೆಕ್ಷನ್ ಹಾಕಿಸ್ಕೊಳ್ಬೇಕು. ಏನು ಅಷ್ಟು ಈಸಿನಾ ಇಂಜೆಕ್ಷನ್ನು ಅದೆಲ್ಲನೂ? ಅಪ್ಪ ಹೆಂಗಾಗ್ಬಿಟ್ಟವನೇ ಗೊತ್ತಾ, ಫುಲ್ಲು ವೀಕ್ ಥರ ಆಗ್ಬಿಟ್ಟವನೆ. ಮತ್ತು ನಾಯಿ ಕಚ್ಚಿಸ್ಮೇಲೆ ಒಬ್ಬೊಬ್ಬರು ಏನೋ ದೋಷ ಅಂತಾರೆ, ನನಗೂ ಗೊತ್ತಿಲ್ಲ ಏನಂತ. ನಿಮ್ಗೇನಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾಯಿ ಕಚ್ಚಿದ್ರೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಏನೋ ಅಂತ ನನಗೂ ಗೊತ್ತಿಲ್ಲ, ನಾನು ಎಲ್ಲ ಯೂಟ್ಯೂಬಲ್ಲೇ ನೋಡಿರೋದು. ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಏನೋ ಅಂತ ನನ್ಗೆ ಆ ಎಕ್ಸ್ಪೀರಿಯನ್ಸ್ ದೇವ್ರ ಪುಣ್ಯಕ್ಕೆ ಯಾವತ್ತೂ ಆಗಿಲ್ಲಪ್ಪ. ಸೊ ಅದರಿಂದ ನನಗೂ ಭಯನೇ. ಇವನು ಗೊತ್ತಲ್ಲ ನಿಮಗೆ ಆನಂದ ಸ್ವಲ್ಪ ಅದೇನೋ ಅಂತಾರಲ್ಲ ಹಂಗೆ, ಏನಾರು ಹೇಳಿದ್ರೆ ಕೇಳಿಸ್ಕೊಳ್ಳಲ್ಲ. ನಾಯಿ ಹೋಗ್ತಾ ಇದ್ರೆ ಅಲ್ಲೇ ಪಕ್ಕದಲ್ಲೇ ಹೋಯ್ತಾನೆ, ಬೊಗಳ್ತಾ ಇದ್ರೆ ಪಕ್ಕದಲ್ಲೇ ಹೋಗ್ತಾನೆ. ನಾನು ಅಂದಿದ್ದೀನಿ ಬೇಡ ಆನಂದ, ಹಂಗೂ ಹೋಗ್ಬೇಡ ಹೋಗ್ಬೇಡ ಅಂತ. ಅದಕ್ಕೆ ಇವಾಗ ಏನು ಮಾಡ್ತಾನೆ ಗೊತ್ತಾ, ನಂಗೆ ನಗು ಬರೋದು ಏನು ವಿಷಯಕ್ಕೆ ಅಂದರೆ, ನಾನು ಕ್ಲಾಸಿಗೆ ಬಿಡೋಕೆ ಬಂದಾಗೆಲ್ಲನೂ ಈ ಕಡೆ ಸೈಡು ಆ ಕಡೆ ಸೈಡು ಎರಡು ಸೈಡು ನೋಡ್ತಾನೆ, ನಾಯಿ ಎಲ್ಲೈತೆ ಅಂದ್ಬಿಟ್ಟು. ಹಂಗೋ ದಿನ ಒಳ್ಳೆ ಹೆಂಗೆ ಅಂದರೆ ನೆಂಟ್ರ ಥರ ಹುಡ್ಕೊಂಡು ಹುಡ್ಕೊಂಡು ಬರ್ತಾನೆ. ಅದನ್ನು ನೆಂಟ್ರ ಥರ ಹುಡುಕ್ಬಿಟ್ಟು, ನೋಡಮ್ಮ ಇದೇ ನಾಯಿ, ಡೈಲಿ ತೋರಿಸ್ತಾನೆ ಹೋಗ್ಬೇಕಾದ್ರೆ, ಇದೇ ನಾಯಿ ಕಣಮ್ಮ ನಂಗೆ ಕಚ್ಚಿದ್ದು ಅಂತ ಅಂದ್ಬಿಟ್ಟು ಅಂತ. ಅದು ನೋಡ್ರೆ ಹಂಗೆ ಎತ್ತಿ ಇದು ಮಾಡ್ಬಿಡೋದು, ಅಷ್ಟು ಕೋಪ ಬರುತ್ತೆ ನನಗೆ. ಅವ್ನ ಪಾಡು ಅವ್ನು ಒಯ್ತಾರ, ನಾನು ಸುಮ್ಮನೆ ಬಂದು ಕಚ್ಚೈತಲ್ಲ, ಎಷ್ಟು ಕೊಬ್ಬು ತಾನೇ ಅದಕ್ಕೆ ಅಲ್ವಾ ಬಂಗಾರಿ? ನಾನು ಅದಕ್ಕೆ ಹೇಳೋದು, ನಾಯಿನ ಎಷ್ಟು ಇದಾಗಿ ನೋಡ್ಕೋತೀಯೋ ಅಷ್ಟು ಒಳ್ಳೇದು ಅಂತ.
ನಾನು ಅದನ್ನ ಎಲ್ಲ ಹೇಳ್ತಾ ಇರೋದು. ಇಷ್ಟೇ ಇಷ್ಟು ಪುಟಾಣಿ ನಾಯಿ,
ಮಮ್ಮ ಪುಟಾಣಿ ನಾಯಿ ಕಚ್ಚಿದ್ರು ಇಂಜೆಕ್ಷನ್ ಹಾಕಿಸ್ಕೋಬೇಕು.
ಇಷ್ಟು ಇಷ್ಟು ಇಂಜೆಕ್ಷನ್ ಹಾಕೋಬೇಕು, ಇಷ್ಟೇದು ಇಷ್ಟು ಹಾಕೋಬೋದು.
ಅಯ್ಯೋ ದೇವ್ರೆ, ದೊಡ್ಡ ನಾಯಿ ಕಚ್ಲಿ ಚಿಕ್ಕ ನಾಯಿ ಕಚ್ಲಿ ಇಂಜೆಕ್ಷನ್ ಒಂದೇ ತಾನೇ ಸೇಮು.
ದೊಡ್ಡ ಚಿಕ್ಕ ನಾಯಿ ಕಚ್ಚೆ ಚಿಕ್ಕದು ತಕೋಬೇಕು, ದೊಡ್ಡ ನಾಯಿ ಕಚ್ಚಿ ಚಿಕ್ಕ ದೊಡ್ಡ ತಕೋಬೇಕು.
ಅಯ್ಯೋ, ಒಳ್ಳೆ ಕತೆ ಇವಳ್ದು. ಇವಳು ಅದೇನೋ ಅಂತಾರೆ ಹಂಗೆ. ಅವಳಿಗೆ ನಾಯಿ ತೊಗೊಂಬಂದು ಸಾಕು, ನಾಯಿ ತೊಗೊಂಬಂದು ಸಾಕೋಣ, ನಾಯಿ ತೊಗೊಂಬಂದು ಸಾಕೋಣ ಅಂತಾಳೆ. ನಾವು ಯಾಕೆ ಇವಳನ್ನ ಸಾಕೋದೇ ಕಷ್ಟ ನಮಗೆ. ಹಂಗಂದ್ರೆ ಸಾಕೆ ಕೋಪ ಬಂದ್ಬಿಡುತ್ತೆ ಇವಳಿಗೆ. ಡಾಗಿ ಮರಿ ಇದೆ ನಮ್ಮ ಮನೆ, ಡಾಗಿ ಮರಿ.
ಹ್ಞೂ.
ಬೋಳ್ಗುಂಡೆ ಮಾಡಿಸಿದ್ಮೇಲೆ ಚೆನ್ನಾಗಿದ್ದಾಳ, ಮುಂಚೆ ಚೆನ್ನಾಗಿದ್ಲ ಇವು ಬಂಗಾರಿ.
ನಂಗೆ ಕೊಡು ಬೊಬ್ಬು.
ಕೂದಲು ಬರಬಾರ್ದಾ?
ಹಾಂ.
ಫಿಶ್ ಎಲ್ಲ ಸತ್ತೋಯ್ತು ಗೊತ್ತಾ? ಅದು ಯಾರು ಕಣ್ಣು ಬಿದ್ದೈತೋ ಏನು ಕತೆನೋ.
ಒಂದೇ ಒಂದು ಫಿಶ್ ಐತೆ.
ನಮಗಂತೂ ಸ್ವಲ್ಪ ಜನ ದರಿದ್ರದ ಕಣ್ಗಳೇ ಅರ್ಧ ಜಾಸ್ತಿ. ಅದೇನು ಮಾಡಿದೀವೋ ಅವ್ರಿಗೆ ಅಂತ ಗೊತ್ತಿಲ್ಲ. ನಾವು ಹೆಂಗಿದ್ರೂ ಉರ್ಕೋತಾರೆ. ನಮ್ಮ ಕಾಲ ಮೇಲೆ ನಾವು ನಿಂತು ಇದೀವಲ್ಲ, ಅದು ನೋಡಿ ಉರ್ಕೊಳ್ಳೋರೇ ಜಾಸ್ತಿ ಜನ. ಏನು ಮಾಡೋದು?
ಅಪ್ಪ ಫೋನ್ ಮಾಡ್ತು.
ಅಪ್ಪ ಫೋನ್ ಮಾಡ್ತು, ಆನಂದ ಫೋನ್ ಮಾಡ್ತಾ ಇದ್ದಾನೆ.
ಅವನ್ ಫಿಶ್ ಐತೆ ನಮ್ಮ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಹೋಗ್ತಾ ಹೋಗ್ತಾ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಎಲ್ಲರೂ ಬಂಡಿಕಾಳಮ್ಮನ ದೇವಸ್ಥಾನಕ್ಕೆ ಹೋಗೋಣ. ಅಲ್ಲಿ ಹೋಗಿ ತಡೆ ಹೊಡೆಸ್ಕೊಂಡು ಅಲ್ಲಿ ದೇವ್ರ ದರ್ಶನನ ಕೂಡ ನಿಮ್ಮ ಜೊತೆನೂ ಕೂಡ ನಾನು ದರ್ಶನ ಮಾಡ್ತೀನಿ, ಓಕೆನಾ? ಹಾಗಾದರೆ ಈ ವ್ಲಾಗ್ನ ಹೋಗ್ತಾ ಹೋಗ್ತಾ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಹೊರಡ್ತಾ ಇದ್ದೀವಿ ಇವಾಗ. ಆನಂದ ಅಲ್ಲ ಹಂಗೆ ಕೆಳಗಡೆ ಬರ್ತೀನಿ, ಬೀಗ ಹಾಕೊಂಡು ಬಂದ್ಬಿಡು ಅಂದ. ಸೊ ಅದರಿಂದ ಬೀಗ ಎತ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಮನೇಲೂ ಪೂಜೆ ಎಲ್ಲ ಮಾಡಾಯಿತು, ಈಗ ಹೊರಡಬೇಕು. ಹೊರಡೋಣ ಬನ್ನಿ, ಹೊರಡೋಣ. ಬಂಗಾರ ಎಲ್ಲ ಲಾಕ್ ಆಗಿದೆ ಅಲ್ಲ ಮುದ್ದು? ಇದು ಕಿಟಕಿ ಹಾಕಿದ್ದೀನಾ?
ಅಮ್ಮ, ಅಮ್ಮ, ನಾನು ಚಪ್ಪಲಿ ಹಾಕೋತೀನಿ.
ಕಿಟಕಿ ಹಾಕಿದ್ದೀನಿ ಬಾ.
ಚಪ್ಪಲಿ.
ಚಪ್ಪಲಿನ ಹೆಲ್ಮೆಟ್ ಎತ್ಕೊಂಡಿದ್ಯಲ್ಲ? ಮಿಸ್ಟರ್ ಆನಂದ್ ಅಲ್ಲಿ ಬರ್ತಾರೆ, ನಾವು ಇವಾಗ ಹೊರಡೋದು.
ನಾನು ಬ್ಯಾಗ್ ಹಾಕೋತೀನಿ, ನೀನು ಹೆಲ್ಮೆಟ್ ಇಟ್ಕೊಂಡ್ಬಿಡಮ್ಮ. ನನ್ನ ಬ್ಯಾಗ್ ಸರಿ ನನಗೆ.
ಬ್ಯಾಗು ಹ್ಞೂ ಬೇಡಪ್ಪ, ನೀನು ಬೀಳಿಸ್ಬಿಡ್ತಿ ಎಲ್ಲದು. ಕ್ರೆಡಿಟ್ ಕಾರ್ಡೆಲ್ಲ ಅದ್ರಲ್ಲೈತೆ. ಬೇಡ ಬಂಗಾರಿ.
ಸರಿ, ಹೆಲ್ಮೆಟ್ ಕೊಡು, ಏನಾಗಲ್ಲ. ಏನಾರು
ನೋಡು ನೋಡು ನೋಡು,
ಬಂದ.
ಬಂದೆ ಬಂದೆ, ನಿಧಾನ ಮುದ್ದು. ಹೊರಗಡೆ ಬಿಸಿಲು ನೋಡಿ ಹೆಂಗಿದೆ ಅಂತ. ಇವಾಗ ಹೇಳಿದ್ನಲ್ಲ, ಟೈಮ್ 12 ಗಂಟೆಗೆ ನಾವು ಮನೆ ಬಿಟ್ಟಿದ್ದು. ಎಷ್ಟು ಬಿಸಿಲಿದೆ ಗೊತ್ತಾ? ಹೋಗ್ತಾ ಅಂದಿವೆ, ಹಾಗೆ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು KR road ಹತ್ರ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅಲ್ಲಿ ಗಾಡಿ ನಿಲ್ಲಿಸಿದ್ವಿ. ಅಲ್ಲಿ ಒಂದು ನಾಯಿ ಇತ್ತು, ಅದು ನೋಡ್ಬಿಟ್ಟು ನನ್ನ ಮಗಳು ಏನು ಹೇಳ್ತಿದ್ದಾಳೆ ನೋಡಿ. ಅವಳೇನು ತೋರಿಸ್ತಾಳೆ ಗೊತ್ತಾ?
ಹಾಗೆ.
ಕಚ್ಚುತ್ತ ಆಮೇಲೆ.
ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ ಗೊತ್ತಾ, ಶೇಖರ್ ಸರ್ ಅಂತ ಅಂದ್ಬಿಟ್ಟು. ನೋಡಿ, ಇದೇ ಮನೆ ಅದು. ಇಲ್ಲಿಗೆ ಇದೇ KR road ಗರಡಿ ಅಪಾರ್ಟ್ಮೆಂಟ್ಸ್ ಇದೆಯಲ್ಲ, ಅಲ್ಲಿ ಎದುರುಗಡೆ ಇರೋದಿದು. ತುಂಬ ಹಳೇ ಬಿಲ್ಡಿಂಗು. ಇಲ್ಲಿಗೆ ನಾವು ಬರ್ತಾ ಇದ್ದಿದ್ದು. ಈ ಬಂಡಿಕಾಳಮ್ಮನ ದೇವಸ್ಥಾನನ ಇದೆ ಅಂತ ತೋರಿಸ್ಕೊಟ್ಟಿದ್ದೆ ಇವರು ಶೇಖರ್ ಸರ್ ಅಂತ ಹೇಳಿ. ಮುಂಚೆ ಎಲ್ಲ ಹೆಂಗೆ ಅಂದರೆ ತಿಂಗಳಿಗೆ 2 ಸಲ ಅಥವಾ 3 ಸಲ ಸರ್ ಮನೆಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು, ನಮಗೇನಾದರೂ ಇಷ್ಟ ಇತ್ತು ಅಂದರೆ ಅಲ್ಲಿ ದೇವ್ರ ಮನೇಲಿ ಕುತ್ಕೊಂಡು ಧ್ಯಾನ ಮಾಡಿಕೊಂಡು, ಮತ್ತು ಹಾಗೆ ಅವರು ಆಂಟಿ ಎಷ್ಟು ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ತಾಯಿದ್ರು ಗೊತ್ತಾ, ಅದೆಲ್ಲ ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ. ಈಗ ಕೆಲವೊಂದು ಕಾರಣಗಳಿಂದ ನಾವು ಅಲ್ಲಿಗೆ ಹೋಗ್ತಾ ಇಲ್ಲ ಅಷ್ಟೇ. ಆಮೇಲೆ ಇವಾಗ ಆಲ್ಮೋಸ್ಟು ಬಂಡಿಕಾಳಮ್ಮನ ದೇವಸ್ಥಾನ ರೀಚ್ ಆಗಿದ್ದೀವಿ. ಓ, ಇವತ್ತು ರಶ್ ಅವರೇ, ಪರವಾಗಿಲ್ವೇ ಜನ ಅವರೇ ಇವತ್ತು. ನೋಡಿ, ಇಲ್ಲೇ ದರ್ಶನ ಕೊಟ್ಲು ತಾಯಿ. ಬಂದೆ ಬಂದೆ. ಅವ ಏನು ಕೂದಲು ನೋಡಿ ಹೆಂಗೈತೆ. ನಾವು ಬಂದು ಗಾಡಿ ನಿಲ್ಲಿಸ್ಬಿಟ್ಟು ಒಳಗಡೆ ಬರೋಷ್ಟರಲ್ಲಿ ಅಮ್ಮನು, ವರ್ಷಿ ಮತ್ತು ವೈಭವ್ 3 ಜನನು ಬಂದಿದ್ರು. ವೈಷ್ಣವ್ ಬಂದಿಲ್ಲ. ನಮ್ಮನ್ನು ನೋಡ್ತಿದ್ದಂಗೆ ವೈಭವ್ ನೋಡಿ ಹೆಂಗೆ ಹೇಳ್ತಾನೆ ಅಂತ.
ನಾನು ನಂದಿಗೆ ನಂದು ಬಾ, ಕಾಲು ತೊಳ್ದಾ? ಬಾ ಎಲ್ಲ ಅಮ್ಮ ಅಮ್ಮ ಕಾಲು ತೊಳಿತಾ? ಇವೆರಡು ಹಿಡ್ಕೊ ಹಂಗೆ ಸಿಕ್ಸ್ ಕಾಲು ವಿಡಿಯೋ ಮಾಡ್ಕೊ, ಹಿಂಗೆ ಹಿಡ್ಕೊ, ಕಾಲು ತೊಳ್ಕೊಂಡ್ಬರ್ತಾನೆ.
ಗೊಂಬೆ ಮತ್ತು ವೈಷ್ಣವು ವೈಭವ್ 3 ಜನ ಇದ್ಬಿಟ್ರೆ ನಮಗಂತೂ ಎಲ್ಲೂ ಕಡೆನೂ ಇಂಟ್ರೆಸ್ಟೇ ಇರಲ್ಲ, ಬರೀ ಅವ್ರನ್ನೇ ನೋಡ್ದಂಗೆ ಇರುತ್ತೆ. ಆದರೆ ಈ ಸಲ ವೈಷ್ಣವ್ ಬಂದಿಲ್ಲ, ಬರೀ ವೈಭವ್ ಮಾತ್ರನೇ. ಇವರಿಬ್ರು ಇನ್ನು ಹಿಡಿಯೋಕ್ಕಾಗಲ್ಲ. ಅವನು ಬೊಬ್ಬೆ ಬೊಬ್ಬೆ ಅನ್ನೋಕ್ಕೆ, ಇವಳು ತಮ್ಮ ತಮ್ಮ ಅನ್ನೋಕ್ಕೆ. ಅಯ್ಯೋ ದೇವ್ರೆ, ಇವರಿಬ್ಬರು ಒಳ್ಳೆ ಆಟ ಆಡ್ತಾರೆ. ಆಮೇಲೆ ಸರಿ ಅಂದ್ಬಿಟ್ಟು ಹೋಗಿ ಫಸ್ಟು ಕೈಕಾಲು ತೊಳ್ಕೊಂಡು ಫಸ್ಟು ತಡೆ ಸಾಮಾನು ತೊಗೊಂಡ್ಬಿಟ್ಟು ತಡೆ ಒಡೆಸಿ ಆಮೇಲೆ ಅಮ್ಮನ ದರ್ಶನ ಮಾಡೋಕ್ಕೆ ಹೋಗಬೇಕು. ಸೊ ಇಲ್ಲಿಂದನೂ ಕಾಣುತ್ತೆ ಒಂದ್ಸಲಿ ದೇವರು ಅಂತ ಹೇಳ್ಬಿಟ್ಟು ನೋಡಿದ್ವಿ. ಬಟ್ ಆದರೆ ಒಳಗಡೆ ರಶ್ ಇದ್ದರು. ಸೊ ಫಸ್ಟು ತಡೆ ಸಾಮಾನು ತೊಗೊಂಡು ಆಮೇಲೆ ತಡೆ ಒಡಿಸ್ಬಿಡೋಣ ಫಸ್ಟು, ಆಮೇಲೆ ಬೇಕಂದರೆ ಹೋಗಿ ದರ್ಶನ ಮಾಡ್ಬೋದು. ಜನನೂ ಏನು ಅಷ್ಟು ರಶ್ ಇರಲಿಲ್ಲ. ಸೊ ಅದರಿಂದ ನೋಡಿ ಇವಾಗ ಅಲ್ಲೋಗಿ ಫಸ್ಟು ತಡೆ ಸಾಮಾನು ತೊಗೊಳ್ತಾ ಇದ್ದೀವಿ. ಒಂದು ತಡೆ ಸಾಮಾನಿಗೆ ಬಂದು 100 ರುಪೀಸ್ ಆಗುತ್ತೆ. ನಾವಿಲ್ಲಿ 4 ಜನ ಬಂದಿದ್ದೀವಲ್ಲ, ಆನಂದ, ನಾನು, ವರ್ಷಿ ಮತ್ತು ಅಮ್ಮ, 4 ಜನಕ್ಕೂ ಸೇರಿ ತಡೆ ಒಡ್ಸೋಣ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಅಂದರೆ ಒಬ್ಬೊಬ್ರು ಅನ್ಕೋಬೋದು ಒಂದೇ ಒಂದು ತೊಗೊಂಡು ಎಲ್ರಿಗೂ ಒಡಿಸ್ಬೋದಲ್ಲ ಅಂತ. ಇಲ್ಲ, ಹಂಗಾಗಲ್ಲ. ಯಾರಿಗೆ ಒಂದು ತಡೆ ಸಾಮಾನು ತೊಗೊಂಡ್ರೆ ಒಬ್ರಿಗೆ ಮಾತ್ರನೇ. ಸೊ ಅದರಿಂದ ನಮ್ಮ 4 ಜನಕ್ಕೂ ಸೇರಿ ತಡೆ ಒಡ್ಸೋಣ. ಯಾಕೆಂದರೆ ಒಂಥರ ನಮಗೂ ಕೂಡ ಏನೋ ಒಂಥರ ನೆಗೆಟಿವು ಇದು ಎಲ್ಲ ಜಾಸ್ತಿ ಅನ್ನೋ ಥರ ಫೀಲ್ ಆಗ್ತಿತ್ತು. ಸೊ ಅದರಿಂದ ನೋಡೋಣ, ಫಸ್ಟ್ ಎಲ್ರಿಗೂ ಒಂದು ದೃಷ್ಟಿ ತೆಗ್ದಂಗೆ ಆಗುತ್ತೆ, ತಡೆ ಹೊಡ್ಸ್ಕೊಂಬಂದರೆ ಸ್ವಲ್ಪ ನಮಗೂ ಕಾಲೇನಾದರೂ ಪೇಯ್ನ್ ಎಲ್ಲ ಕಮ್ಮಿ ಆಗುತ್ತೇನೋ ನೋಡೋಣ ಅಂತ ಅಂದ್ಬಿಟ್ಟು ಇವಾಗ ತಡೆ ಒಡ್ಸೋದಕ್ಕೆ ಅಂಥೇಳಿ ಹೋಗ್ತಾ ಇದ್ದೀವಿ. ನೋಡಿ ಅಲ್ಲೆಲ್ಲ ಫಿಶ್ಶು ಎಲ್ಲ ನೋಡಿದ್ರೆ ಅಲ್ವಾ. ಅದಾದಮೇಲೆ ಇವಾಗ ತಡೆ ಬಂದು ಫಸ್ಟು ದೇವ್ರ ಹತ್ರ ಹೋಗಿ ಒಂದು 3 ಸಲ ತಲೆ ಸುತ್ತಬಿಟ್ಟು ಅಮ್ಮನ ಹತ್ರ ಹಿಟ್ಟು ಕೊಡ್ತಾರೆ. ನೋಡಿ ಅಲ್ಲಿ ಮಾಡಿಸ್ತಾ ಇದ್ದೀವಲ್ಲ ಆ ಥರ ನಮ್ಮ ಹೆಸ್ರು ಹೇಳಬೇಕು. ನಮ್ಮ ಹೆಸ್ರು ಹೇಳಿದ್ಮೇಲೆ 3 ಸಲ ತಲೆಯಿಂದ ಸುತ್ತಬಿಟ್ಟು ಬೊಟ್ಟಿಟ್ಬಿಟ್ಟು ಕಳಿಸ್ತಾರೆ. ಆಮೇಲೆ ಅದರೊಳಗಡೆ ಇರುವಂಥ ನಿಂಬೆಹಣ್ಣು ಮತ್ತು ಕುಡಿಕೆ, ಆಮೇಲೆ ಒಂದು ವಿಭೂತಿ ಮತ್ತು ಮೊಟ್ಟೆ, ತೆಂಗಿನಕಾಯಿ ಇದಿಷ್ಟು ಇರುತ್ತೆ. ಅದರಲ್ಲಿ ಬರೀ ನಿಂಬೆಹಣ್ಣನ್ನು ಮಾತ್ರ ನಾವು ಕೈಯಲ್ಲಿ ಇಟ್ಕೊಳ್ತೀವಿ. ಆಮೇಲೆ ಅಲ್ಲಿ ತಡೆ ಹೊಡೆಯೋದನ್ನು ಫೋಟೋ ಹಿಡಿಬಾರ್ದು, ಸೊ ಅದರಿಂದ ನಾವು ಹಿಡ್ದಿಲ್ಲ. ಈಗ ತಡೆ ಹೊಡೆಸ್ಕೊಂಡು ಈಚೆ ಕಡೆಗೆ ಬಂದ್ವಿ. ನಿಂಬೆಹಣ್ಣಿಂದ ಎಲ್ಲ ದೃಷ್ಟಿ ತೆಗೆದು, ಅಂದರೆ ತಲೆ ಮೇಲೆ, ಕೈ ಮೇಲೆ, ಕಾಲ ಮೇಲೆ ಎಲ್ಲ ಇಟ್ಟು ನಿಂಬೆಹಣ್ಣು ಕಟ್ ಮಾಡಿ ಫುಲ್ಲು ಎಲ್ಲ ತೆಗಿತಾರೆ, ದೃಷ್ಟಿ ತೆಗೆದು ಕಳಿಸ್ತಾರೆ. ಸೊ ಅಲ್ಲೆಲ್ಲ ತೆಗಿಯಂಗಿಲ್ಲ ವೀಡಿಯೋ, ಮತ್ತು ತೆಗೆದ್ರೆ ಒಳ್ಳೇದು ಅಲ್ಲ. ಸೊ ಅದರಿಂದ ನಾವಲ್ಲೆಲ್ಲ ವೀಡಿಯೋ ಎಲ್ಲ ಏನು ಮಾಡ್ಕೊಳ್ಳೋಕ್ಕಾಗಿಲ್ಲ. ಆಮೇಲೆ ಅಲ್ಲಿಂದ ಕೆಳಗಡೆಗೆ ಬಂದಮೇಲೆ ಕೈ ಕಾಲು ತೊಳ್ಕೊಂಡು, ಮುಖ ತೊಳ್ಕೊಂಡು, ತಲೆ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಇವಾಗ ಅಮ್ಮನ ದರ್ಶನಕ್ಕೆ ಅಂತೇಳಿ ಹೋಗಬೇಕು. ಹೋಗೋಕ್ಕೂ ಮುಂಚೆ ನೋಡಿ ಇದು ಪ್ರತ್ಯಂಗಿನಿ ದೇವಸ್ಥಾನ, ಇದು ಕೂಡ ಅಮ್ಮನ ದೇವಸ್ಥಾನನೇ. ಇಲ್ಲೇ ಎಲ್ಲ ದೇವ್ರುಗಳೂ ಇದ್ದಾವೆ. ಗಣೇಶನಿಂದ ಹಿಡಿದು ಪ್ರತಿಯೊಂದು ದೇವರು ಕೂಡ ಇಲ್ಲೂ ಇದೆ. ಕಾಟೇರಮ್ಮ ಇದ್ದಾಳೆ, ತಿರ್ಗಾ ಆಮೇಲೆ ಮುನೇಶ್ವರ ಇದೆ, ಇದು ಪ್ರತ್ಯಂಗಿನಿ ಇದೆ, ಎಲ್ಲ ದೇವರು ಕೂಡ ಇದೆ ಇಲ್ಲೇನೆ. ಎಲ್ಲ ದೇವ್ರುಗಳನ್ನೂ ನಮಸ್ಕಾರ ಮಾಡ್ಕೊಂಡು ಇವಾಗ ಮೇಯ್ನು ಬಂಡೆ ಕಾಳಮ್ಮನ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗೋಣ ಅಂತ. ಸ್ಯಾಟರ್ಡೇಸ್ ಎಲ್ಲ ಬಂದರೆ ಏನು ಅಷ್ಟು ಜನ ಇರಲ್ಲ, ಸಂಡೇಸ್ ತುಂಬ ಜನ ಇರ್ತಾರೆ. ಮತ್ತು ಅಮಾವಾಸ್ಯೆ ಪೌರ್ಣಮಿ ಇಲ್ಲೆಲ್ಲ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇವತ್ತು ನೋಡಿ ಅಷ್ಟು ಜನ ಇಲ್ಲ. ಸೊ ಅದರಿಂದ ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಟೈಮಿಗೆ ಬಂದ್ವಿ. ಇವಾಗ ನೋಡಿ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ. ಬಟ್ ಆದರೆ ಕ್ಯೂನೂ ಇಲ್ಲ, ಏನೂ ಇಲ್ಲ, ಜನನೇ ಇಲ್ವಲ್ಲ, ತುಂಬ ಜನನೇ ಇಲ್ಲ, ಸ್ವಲ್ಪ ಸ್ವಲ್ಪ ಜನ ಮಾತ್ರ ಇದ್ದಾರೆ. ಸೊ ಅದರಿಂದ ಹೋಗಿ ಹಾಗೆ ದರ್ಶನ ಮಾಡ್ಕೊಂಡು ಬರೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ಆ್ಯಸ್ ಯೂಶುವಲ್ ನಿಮಗೂ ಗೊತ್ತಲ್ಲ, ಯಾವ ದೇವಸ್ಥಾನದಲ್ಲೂ ಕೂಡ ದೇವ್ರ ದರ್ಶನ ಮಾಡೋಕ್ಕೆ ಹೋಗಬೇಕಾದ್ರೆ ಎಲ್ಲೂ ಫೋನ್ಗಳೆಲ್ಲ ಅಲೋ ಇಲ್ಲ. ಸೊ ಅದೇ ಥರ ಇಲ್ಲೂ ಕೂಡ ಫೋನ್ ಅಲೋ ಇಲ್ಲ. ಸೊ ನಾವು ಕೂಡ ಮುಂದಕ್ಕೆಲ್ಲೂ ವೀಡಿಯೋ ಏನೂ ಮಾಡ್ಕೊಳ್ಳೋಕ್ಕಾಗಿಲ್ಲ. ಆಮೇಲೆ ಮಾತ್ರ ದೇವ್ರ ದರ್ಶನ ಎಷ್ಟು ಚೆನ್ನಾಗಾಯಿತು ಗೊತ್ತಾ. ಅಲಂಕಾರ, ಬೆಣ್ಣೆ ಅಲಂಕಾರ ಮಾಡ್ತಾಯಿದ್ರು ಅಮ್ಮನಿಗೆ, ತುಂಬ ಚೆನ್ನಾಗಿ ಮಾಡಿದರು ಗೊತ್ತಾ. ಫೋನೆಲ್ಲ ಅಲೋ ಇದ್ದಿದ್ರೆ ನಿಮಗೂ ಕೂಡ ತೋರಿಸ್ಬೋದಿತ್ತು. ಬಟ್ ಆದರೆ ಅವ್ರದ್ದೊಂದು ವೆಬ್ಸೈಟ್ ಇದೆ ಗೊತ್ತಾ, ಅಲ್ಲೇ ಅವರು ಪ್ರತಿದಿನದ ಅಲಂಕಾರದ ವೀಡಿಯೋಸ್ನೆಲ್ಲನೂ ಅಪ್ಲೋಡ್ ಮಾಡ್ತಾರೆ. ಬೇಕಂದರೆ ಹೋಗಿ ನೋಡಿ, ಬೇಕಂದರೆ ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಯಾವುದದು ವೆಬ್ಸೈಟ್ ಅಂತೇಳಿ. ಆಮೇಲೆ ಅಲ್ಲಿಂದ ಹೊರಗಡೆಗೆ ಬಂದು ಪ್ರಸಾದ ಕೊಡ್ತಾ ಇರ್ತಾರೆ. ಆ ಪ್ರಸಾದ ತಗೊಂಡು ಎಲ್ಲರೂ ಕುತ್ಕೊಂಡಿದ್ದೀವಿ. ವೈಭವಂಗೆ ಪ್ರಸಾದ ಕೊಟ್ಟಿಲ್ಲ, ಅದಕ್ಕೆ ಅವನು ಕೋಪ ಮಾಡ್ಕೊಂಡಿದ್ದ. ತಿನ್ಸು ಅಂತ ಅಂದ್ಬಿಟ್ಟು ಹೋದ. ಅವರು ಫಸ್ಟು ತಿನ್ನಿಸಿಲ್ಲ, ಅದಕ್ಕೆ ಕೋಪ ಮಾಡ್ಕೊಂಬಿಟ್ಟಿದ್ದ. ಮತ್ತೆ ಆಮೇಲೆ ಬರೀ ಸರಿ ಬಾ ತಿನ್ನಿಸ್ತೀನಿ ಅಂದರೆ ಬೇಡ ಅಂತ ಅಂದ್ಬಿಟ್ಟು ಅವ್ನು ಮತ್ತೆ ಕೋಪ ಮಾಡಿಕೊಂಡು ತಲೆ ಅಲ್ಲಾಡಿಸ್ಕೊಂಡು ಬೇಡ ಬೇಡ ಅಂತ ಇರೋದು. ಅವ್ನು ಹಂಗೆ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ ಅವನಿಗಂತೂ. ಆಮೇಲೆ ನೋಡಿ ಮುಖ ನೋಡಿ ಹೆಂಗೆ ನೋಡೋದು ಅಂತ ಗುರಾಯಿಸ್ತಾನೆ.
ನಮ್ಮಮ್ಮ ಅಂದರೆ ಬಲೇ ಇಷ್ಟ ಅವನಿಗೆ, ಎಲ್ಲರ ಹತ್ರನೂ ಚೆನ್ನಾಗಿ ಹೊಂದ್ಕೊತಾನೆ. ನಾನು ಯಾರು ಅಂದೆ, ನಂದು ನಂದು ಅಂತಾನೆ. ಸರಿ ಆಯಿತು ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ನೋಡಿ ದೇವಸ್ಥಾನದ ಹತ್ರ ಅಲ್ಲಿ ನಿಂಬೆಹಣ್ಣು ಮತ್ತು ತೊಟ್ಲು ಕಟ್ತಾರೆ. ಆಮೇಲೆ ಕೆಲವೊಂದನ್ನು ನೋಡಿ ಎಷ್ಟೊಂದು ಬೀಗಗಳೆಲ್ಲ ಕಟ್ಟಿದ್ದಾರೆ. ಏನಾದರೂ ಅಂದ್ಕೊಂಡು ಇಲ್ಲಿ ಎಲ್ಲ ಮಾಡ್ತಾರೆ, ಅದೆಲ್ಲ ನೆರವೇರುತ್ತಂತೆ ತುಂಬ ಜನ ಹೇಳ್ತಾರೆ. ಬಟ್ ನಾನು ಹಾಲಭಿಷೇಕಕ್ಕೆ ಬರ್ತೀನಿ. ಆಮೇಲೆ ತುಂಬ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇದ್ದಾಗ ಮತ್ತು ಏನೋ ನನಗೆ ಅನ್ಈಸಿನೆಸ್ ಅನ್ನಿಸ್ತಾ ಇದೆ, ಏನೋ ಯಾರ್ದೋ ಕಣ್ಣು ಬಿದ್ದಿದೆ, ಯಾರ್ದೋ ದೃಷ್ಟಿ ಆಗಿರ್ಬೋದೇನೋ ಅನ್ನೋ ಥರ ಫೀಲ್ ಆಗ್ತಿದೆ ನನಗೆ ಅಂತಂದರೆ ಬಂದು ನಾನೊಂದು ತಡೆ ಹೊಡ್ಸ್ಕೊಂಡು ಬರ್ತೀನಿ. ಸೊ ಅದರಿಂದ ನನಗೆ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಬರ್ತೀನಿ. ಮತ್ತು ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದೆ ಅಂತ ಅಂದಾಗೂ ಕೂಡ ನಾನು ಬಂದ್ಬಿಡ್ತೀನಿ. ಒಂದ್ಸಲಿ ಬಂದು ದರ್ಶನ ಮಾಡ್ಕೊಂಡು ಬಂದ್ಬಿಡ್ತೀನಿ, ಇಲ್ಲಾಂದರೆ ತಡೆ ಹೊಡ್ಸ್ಕೊಂಡು ಬಂದ್ಬಿಡ್ತೀನಿ. ಸ್ವಲ್ಪ ನನಗೆ ಏನಾದರೂ ಸರಿ ಹೋಗುತ್ತೆ. ಯಾಕೆಂದರೆ ನಾನು ನಿಮ್ಗೆ ಹೇಳಿದ್ದೆ ಗೊತ್ತಾ ಸ್ಟಾರ್ಟಿಂಗಲ್ಲೇ, ವೀಡಿಯೋ ಸ್ಟಾರ್ಟಿಂಗಲ್ಲಿ, ನನಗೆ ಸ್ವಲ್ಪ ಈ ನೆಗೆಟಿವ್ ಅನ್ನೋದು ಬೇಗ ಅಟ್ಯಾಕ್ ಮಾಡಿಬಿಡುತ್ತೆ. ಸೊ ಅದರಿಂದ ನಾನೇನು ಮಾಡ್ತೀನಿ, ಇದೆಲ್ಲದರಿಂದ ನಾನು ದೂರ ಇರಬೇಕು ಅಂದರೆ ಆವಾಗವಾಗ ನಾನು ಒಂದೊಂದ್ಸಲಿ ದೇವಸ್ಥಾನಕ್ಕೆ ಬಂದು ಬಂದು ಹೋಗ್ತಾನೆ ಇರ್ತೀನಿ. ಆಮೇಲೆ ಗೊತ್ತಲ್ಲ, ಮಕ್ಳನ್ನ ಕರ್ಕೊಂಡು ಬಂದರೆ ಟ್ಯಾಕ್ಸ್ ಹಾಕ್ದಿರ ಕಳ್ಸೋದೇ ಇಲ್ಲ ಅವರು. ಬರ್ತಾ ಇದ್ದಂಗೆನೇ ಅವನಿಗೊಂದು 100 ರೂಪಾಯಿ, ಇವಳಿಗೊಂದು 100 ರೂಪಾಯಿ, ಇಬ್ರಿಗೂ 100 100 ರೂಪಾಯಿ ಟ್ಯಾಕ್ಸ್ ಹಾಕಿದ್ರು. ಅವರಿಬ್ರಿಗೂ ಆಟ ಸಾಮಾನು ಕೊಡಿಸ್. ಆನಂದ ಪಾರ್ಕಿಂಗಲ್ಲಿ ಗಾಡಿ ಇದೆ ಅಂತ ಅಂದ್ಬಿಟ್ಟು ಗಾಡಿ ತೊಗೊಂಬರಕ್ಕೆ ಹೋಗಿದ್ರು. ಸೊ ಅದರಿಂದ ನಾವೆಲ್ಲರೂ ಅಲ್ಲೇ ಕೂತಿರೋಣ ಅಂತ ಒಂದು ನಿಮಿಷ ಕೂತಿದ್ವಿ. ಒಂದು ನಿಮಿಷ ಇವರಿಬ್ಬರೂ ಒಂದು ಕಡೆ ಇಟ್ಬಿಟ್ರೆ ಅಷ್ಟೇ ಕತೆ, ಒಂದು ಲೋಕನೇ ಫುಲ್ಲು ಉಲ್ಟಾ ಪಲ್ಟಾ ಮಾಡಿಸ್ಬಿಡ್ತಾರೆ ಹಂಗೆ. ಅಮ್ಮನ ವರ್ಷಿ ಇಬ್ಬರೂ ಅವ್ರನ್ನ ನೋಡ್ಕೊತಾ ಇದ್ರು. ನಾನೆಲ್ಲ ಸುತ್ತಲೂ ನೋಡಿ ಈಗ ಒಂದೊಂದು ವೀಡಿಯೋ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ.
ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ವಾಪಸ್ ಮನೆಗೆ.
ನಾವೊಂದ್ ಆ ಥರದ್ ಇರತ್ತಲ್ಲ, ಅಲ್ಲಿ ಕರ್ಕೊಂಡೋಗಮ್ಮ.
ಏನಮ್ಮ?
ಅಲ್ಲಿ ಒಂದ್ ಆ ಥರದ್ ಇರತ್ತಲ್ಲ.
ಆಟ ಆಡೋದು ಇಷ್ಟೊತ್ತಲ್ಲಿ ತೆಗ್ದಿರಲ್ಲ.
ನನ್ ಜೊತೆ ಚೆಕ್ ಮಾಡೋಣ.
ನಾವು ಬಂದಿರೋದು ಮಧ್ಯಾಹ್ನದಲ್ಲಿ. ಅವಳಿಗೆ ಆಟ ಆಡೋಕೆ ಕರ್ಕೊಂಡು ಹೋಗ್ಬೇಕಂತ. ಅಟ್ಲೀಸ್ಟ್ ಸಂಡೇಸ್ ಆದರೂ ಬಂದಿದ್ದರೆ ಸಿಗ್ತಾಯಿತ್ತು, ಆಟ ಆಡೋದೆಲ್ಲನೂ ಆಟ ಆಡಿಸ್ಕೊಂಡು ಕರ್ಕೊಂಬರ್ಬೋದಿತ್ತು. ಬಟ್ ಆದರೆ ನಾವು ಬಂದಿರೋದು ಸಾಟರ್ಡೆ, ಸೊ ಏನು ಓಪನ್ ಇರಲಿಲ್ಲ, ಮಧ್ಯಾಹ್ನ ಬೇರೆ ಅಲ್ವಾ. ಸೊ ಆಮೇಲೆ ಹಾಗೆ ಹೋಗ್ತಾ ಒಂದು ಕಾಫಿ ಏನಾದರೂ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು BDA complex ಹತ್ರ ಕಾಫಿ ತಿಂಡಿ ಅಂತ ಒಂದು ಹೋಟೆಲ್ ಇದೆಯಲ್ಲ, ಅಲ್ಲಿ ಕುತ್ಕೊಂಡು ನಾನು, ಆನಂದ, ಅಮ್ಮ ಮತ್ತು ಗೊಂಬೆಗೇನು ಕೊಡಿಸಿಲ್ಲ, ಅಮ್ಮ ವರ್ಷಿ ಎಲ್ಲರೂ ಕಾಫಿ ಕುಡ್ಕೊಂಡು ಇವಾಗ ನಮ್ಮನೆ ಕಡೆ ಜರಗನಹಳ್ಳಿಗೆ ಹೊರಡ್ತಾ ಇದ್ದೀವಿ. ಮುಂಚೆ ಎಲ್ಲ ಕದ್ರನಹಳ್ಳಿಯಿಂದ ಜರಗನಹಳ್ಳಿಗೆ ಎಷ್ಟು ಬೇಗ ಬಂದ್ಬಿಡ್ಬೋದಿತ್ತು. ಇವಾಗ ಏನಂದರೆ ದಯಾನಂದ ಸಾಗರ್ ಹತ್ರ ಒಂದು ಸಿಗ್ನಲ್ ಬೀಳುತ್ತೆ, ತಿರ್ಗಾ ಸಾಗರಕ್ಕೆ ಸಿಗ್ನಲ್ ಹತ್ರ ಒಂದು ಸಿಗ್ನಲ್ ಸಿಗುತ್ತೆ. ಈ ಎರಡು ಸಿಗ್ನಲ್ ಮೊದಲು ಸಾರಕ್ಕಿ ಸಿಗ್ನಲ್ ಒಂದೇ ಪ್ರಾಬ್ಲಮ್ ಇತ್ತು. ಬಟ್ ಇವಾಗ ದಯಾನಂದನೂ ಅದೇ ಥರ ಸಿಗ್ನಲ್ ಜಾಸ್ತಿ ಕೊಡ್ತಾನೆ, ಮತ್ತು ಸಾರಕ್ಕಿ ಸಿಗ್ನಲಲ್ಲೂ ಕೂಡ ಜಾಸ್ತಿ ಟೈಮ್ ಕೊಡ್ತಾನೆ. ಅಲ್ಲೇ ನಿಂತ್ಕೊಂಡು ನಿಂತ್ಕೊಂಡೆ ಅರ್ಧ ನಮಗೆ ಫುಲ್ಲು ಶೆಕೆ ಹತ್ಕೊಂಡ್ಬಿಟ್ಟಿತ್ತು. ಇನ್ನೇನು ನೋಡಿ ಜರಗನಹಳ್ಳಿ ಹತ್ರಕ್ಕೆ ಬಂದ್ವಿ. ಸೊ ಹೋಗ್ತಾ ಹಂಗೆ ಇದು ತೊಗೊಂಡು ಹೊರ್ಟೋಗ್ಬಿಡೋಣ ಐಸ್ ಕ್ರೀಮ್ ಏನಾದರೂ ಅಂದ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡು ಇವಾಗ ಜಸ್ಟ್ ಮನೆ ರೀಚ್ ಆದ್ವಿ. ಹೊರಗಡೆಯಿಂದ ಮನೆಗೆ ಬರೋದೇ ಏನಾದರೂ ತಣ್ಣಗೆ ಕುಡಿಬೇಕು, ಇಲ್ಲ ತಣ್ಣಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ಬಿಡುತ್ತೆ. ಸೊ ಈ ವಿಡಿಯೋನ ತಣ್ಣಗಿರೋಂಥ ಐಸ್ ಕ್ರೀಮ್ ತಿಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಎಲ್ಲ ವೀಡಿಯೋಸ್ಗೂ ಲೈಕ್ ಕೂಡ ಮಾಡಿ. Thank you, thanks for watching Nandini Anand vlogs in Kannada. Bye bye.